ಹಾಯ್ ಫ್ರೆಂಡ್ಸ್, ಮದರ್ ಅರ್ತ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಜಗತ್ತಿನಲ್ಲಿ ಹುಟ್ಟುವ ಪ್ರತಿಯೊಬ್ಬ ಮನುಷ್ಯನ ಭವಿಷ್ಯವು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತದೆ. ಈ ಐದು ವಿಷಯಗಳು ಯಾವುದರ ಆಧಾರದ ಮೇಲೆ ನಿರ್ಧರಿಸಲ್ಪಡುತ್ತವೆ? ಜನನದ ನಂತರ ನಾವು ಈ ಐದು ವಿಷಯಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ, ನಾವು ಅವುಗಳನ್ನು ಅನುಭವಿಸಬೇಕು. ಇಂದು ನಾವು ಆ ಐದು ವಿಷಯಗಳು ಯಾವುವು, ಅವು ಹೇಗೆ ನಿರ್ಧರಿಸಲ್ಪಡುತ್ತವೆ ಮತ್ತು ಆ ವಿಧಿ ಏನು ನಿರ್ಧರಿಸುತ್ತದೆ ಎಂಬುದನ್ನು ಕಂಡುಕೊಳ್ಳುತ್ತೇವೆ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ. ಆ ಐದು ವಿಷಯಗಳಲ್ಲಿ ಮೊದಲನೆಯದು ಮನುಷ್ಯ ಎಲ್ಲಿ ಹುಟ್ಟುತ್ತಾನೆ ಎಂಬುದು. ಮಗುವಾಗಿ ಯಾರು ಹುಟ್ಟಬೇಕು ಎಂಬುದನ್ನು ನಾವು ಹುಟ್ಟುವ ಮೊದಲೇ ನಿರ್ಧರಿಸಲಾಗುತ್ತದೆ. ನಮ್ಮಲ್ಲಿ ಯಾರೂ ನಮ್ಮ ಇಚ್ಛೆಯಂತೆ ಹುಟ್ಟಲು ಸಾಧ್ಯವಿಲ್ಲ. ಅದು ನಮ್ಮ ಕೈಯಲ್ಲಿಲ್ಲದ ವಿಷಯ. ನಾವು ಇಷ್ಟಪಡುವ ಜನರಿಗೆ ನಮ್ಮ ಆಯ್ಕೆಯ ಸ್ಥಳದಲ್ಲಿ ಜನಿಸಲು ನಮಗೆ ಅವಕಾಶವಿದ್ದರೆ, ಎಲ್ಲರೂ ಶ್ರೀಮಂತರ ಅಥವಾ ಬುದ್ಧಿವಂತರ ಮನೆಗಳಲ್ಲಿ ಜನಿಸಲು ಮತ್ತು ಎಲ್ಲಾ ಸಂತೋಷಗಳನ್ನು ಆನಂದಿಸಲು ಬಯಸುತ್ತಾರೆ, ಆದರೆ ಅದು ನಮಗೆ ಸಾಧ್ಯವಿಲ್ಲ. ನಾವು ಹುಟ್ಟುವ ಮೊದಲೇ ನಮಗೆ ಸೂಕ್ತವಾದ ಸ್ಥಳದಲ್ಲಿ ನಮ್ಮ ಭವಿಷ್ಯವನ್ನು ಆ ವಿಧಿ ನಿರ್ಧರಿಸುತ್ತದೆ. ನಮ್ಮ ಹಿಂದಿನ ಜನ್ಮದ ಫಲಗಳ ಆಧಾರದ ಮೇಲೆ ನಾವು ಎಲ್ಲಿ ಹುಟ್ಟುತ್ತೇವೆ ಎಂಬುದನ್ನು ಆ ವಿಧಿ ನಿರ್ಧರಿಸುತ್ತದೆ. ನಮ್ಮ ಭವಿಷ್ಯವು ನಾವು ಮಾಡಿದ ಕರ್ಮದೊಂದಿಗೆ ಸಂಬಂಧವನ್ನು ಹೊಂದಿದೆ. ನಮ್ಮ ಭವಿಷ್ಯವು ನಾವು ಮಾಡಿದ ಕರ್ಮದ ಮೇಲೆ ಅವಲಂಬಿತವಾಗಿದೆ. ಎರಡನೆಯದಾಗಿ, ನಾವು ಯಾವಾಗ, ಹೇಗೆ ಮತ್ತು ಯಾರೊಂದಿಗೆ ಮದುವೆಯಾಗುತ್ತೇವೆ ಎಂಬುದು ನಮ್ಮ ಹಣೆಬರಹದಲ್ಲಿ ಪೂರ್ವನಿರ್ಧರಿತವಾಗಿದೆ ಮತ್ತು ಅದಕ್ಕೆ ಅನುಗುಣವಾಗಿ ನಮಗೆ ಮದುವೆ ನಡೆಯುತ್ತದೆ. ಕೆಲವೊಮ್ಮೆ ನಾವು ಯಾರನ್ನಾದರೂ ಮದುವೆಯಾಗಬೇಕೆಂದು ಭಾವಿಸುತ್ತೇವೆ, ಆದರೆ ಅನಿರೀಕ್ಷಿತ ಕಾರಣಗಳಿಂದಾಗಿ ನಾವು ಬಯಸಿದ ವ್ಯಕ್ತಿಯನ್ನು ಮದುವೆಯಾಗುವುದಿಲ್ಲ ಮತ್ತು ಬದಲಾಗಿ ನಾವು ಬೇರೊಬ್ಬನನ್ನು ಮದುವೆಯಾಗುತ್ತೇವೆ. ಇದು ನಮ್ಮ ಪೂರ್ವನಿರ್ಧರಿತ ಹಣೆಬರಹವೂ ಆಗಿದೆ. ಅದಕ್ಕಾಗಿಯೇ ಹಿರಿಯರು ನಿಮ್ಮ ತಲೆಯಲ್ಲಿ ಬರೆದಿರುವ ಎಲ್ಲವೂ ಸಂಭವಿಸುತ್ತದೆ ಎಂದು ಹೇಳುತ್ತಾರೆ. ಅದೇ ರೀತಿ ಕೆಲವರು ಎಂದಿಗೂ ಮದುವೆಯಾಗುವುದಿಲ್ಲ, ಅದು ಅವರ ಹಣೆಬರಹವೂ ಆಗಿದೆ. ಅವರ ಹಿಂದಿನ ಜನ್ಮಗಳಲ್ಲಿನ ಕರ್ಮದ ಫಲಿತಾಂಶ. ಮೂರನೆಯ ವಿಷಯವೆಂದರೆ ಒಬ್ಬ ವ್ಯಕ್ತಿಯು ಎಷ್ಟು ಹಣವನ್ನು ಹೊಂದಿರಬೇಕು, ಅವನು ಶ್ರೀಮಂತನಾಗಿ ಬದುಕಬೇಕೋ ಅಥವಾ ಬಡವನಾಗಿ ಬದುಕಬೇಕೋ ಎಂಬುದು ನಾವು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತದೆ. ನಾವೆಲ್ಲರೂ ಏನನ್ನಾದರೂ ಮಾಡುತ್ತೇವೆ. ಎಲ್ಲರೂ ಶ್ರೀಮಂತರಾಗಲು ಬಯಸುತ್ತಾರೆ, ಆದರೆ ಕೆಲವರು ಬೇಗನೆ ಅದೃಷ್ಟವಂತರಾಗುತ್ತಾರೆ, ಆದರೆ ಇತರರು ತಡವಾಗಿ ಅದೃಷ್ಟವಂತರಾಗುತ್ತಾರೆ. ಕೆಲವರು ನಾವು ನೋಡುತ್ತಿರುವಾಗಲೇ ಬಡತನದಿಂದ ಶ್ರೀಮಂತರಾಗುತ್ತಾರೆ. ಕೆಲವರು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ, ಆದರೆ ಅಂತಿಮವಾಗಿ ಬಡವರಾಗಿಯೇ ಇರುತ್ತಾರೆ. ಕೆಲವರು ಗುಪ್ತ ನಿಧಿಗಳನ್ನು ಕಂಡುಕೊಳ್ಳುತ್ತಾರೆ ಮತ್ತು ಅವರು ಕೆಲಸ ಮಾಡದಿದ್ದರೂ ಶ್ರೀಮಂತರಾಗುತ್ತಾರೆ. ಕೆಲವರು ತಮ್ಮ ಆನುವಂಶಿಕವಾಗಿ ಹಣವನ್ನು ಪಡೆಯುತ್ತಾರೆ. ಇದೆಲ್ಲವೂ ನಾವು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತದೆ. ನಾಲ್ಕನೆಯ ವಿಷಯವೆಂದರೆ ಒಬ್ಬ ವ್ಯಕ್ತಿಯು ಎಷ್ಟು ಹೊಂದಿರಬೇಕು ಎಂಬುದು. ಒಬ್ಬ ಬುದ್ಧಿವಂತ ವ್ಯಕ್ತಿ ಎಷ್ಟು ಬುದ್ಧಿವಂತನಾಗಿರಬೇಕು ಮತ್ತು ಯಾರಿಗೆ ಎಷ್ಟು ಜ್ಞಾನವನ್ನು ನೀಡಬೇಕು.
ಒಬ್ಬ ಗುರು ತನ್ನ ಎಲ್ಲಾ ಶಿಷ್ಯರಿಗೆ ಸಮಾನವಾಗಿ ಕಲಿಸುತ್ತಾನೆ, ಆದರೆ ಕೆಲವು ಶಿಷ್ಯರು ಬೇಗನೆ ಕಲಿಯುತ್ತಾರೆ. ಕೆಲವು ಶಿಷ್ಯರು ಅದನ್ನು ಬೇಗನೆ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ದೇವರು ಎಲ್ಲರನ್ನೂ ಒಂದೇ ರೀತಿ ಸೃಷ್ಟಿಸಿದನು. ಅವನು ಎಲ್ಲರಿಗೂ ಕಣ್ಣು, ಮೂಗು, ಕಿವಿ ಮತ್ತು ಮೆದುಳನ್ನು ಯೋಚಿಸಲು ಕೊಟ್ಟನು. ಆದರೆ ಈ ಜಗತ್ತಿನಲ್ಲಿ ಕೆಲವರು ಹೆಚ್ಚು ಬುದ್ಧಿವಂತರು, ಕೆಲವರು ಹೆಚ್ಚು ಮಧ್ಯಮರು, ಕೆಲವರು ಕಡಿಮೆ ಬುದ್ಧಿವಂತರು. ಎಲ್ಲರೂ ಒಂದೇ ರೀತಿ ಯೋಚಿಸಲು ಏಕೆ ಸಾಧ್ಯವಿಲ್ಲ? ಇದೆಲ್ಲವೂ ನಾವು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತದೆ. ಮತ್ತು ಕೊನೆಯ ವಿಷಯವೆಂದರೆ ಯಾವಾಗ, ಎಲ್ಲಿ, ಯಾವ ವಯಸ್ಸಿನಲ್ಲಿ ಮತ್ತು ಹೇಗೆ ಮನುಷ್ಯ ಸಾಯುತ್ತಾನೆ ಎಂಬುದು. ನಾವು ಹುಟ್ಟ ಹುಟ್ಟುವ ಮೊದಲೇ ಸಾವನ್ನು ನಮ್ಮ ಹಣೆಬರಹದಲ್ಲಿ ನಿರ್ಧರಿಸಲಾಗುತ್ತದೆ. ಯಾರೂ ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಕೆಲವರು ಚಿಕ್ಕ ವಯಸ್ಸಿನಲ್ಲಿ ಅಕಾಲಿಕವಾಗಿ ಸಾಯುತ್ತಾರೆ, ಕೆಲವರು ರೋಗಗಳಿಂದ ಸಾಯುತ್ತಾರೆ ಮತ್ತು ಕೆಲವರು ಇತರರ ಕೈಯಲ್ಲಿ ಸಾಯುತ್ತಾರೆ. ಇದೆಲ್ಲವೂ ನಾವು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತದೆ. ನೋಡಿ, ನಾವು ಈಗ ಹೇಳಿರುವ ಐದು ವಿಷಯಗಳು ನಮ್ಮ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಕರ್ಮದ ಆಧಾರದ ಮೇಲೆ ನಿರ್ಧರಿಸಲ್ಪಡುತ್ತವೆ. ನಾವು ಮಾಡುವ ಪ್ರತಿಯೊಂದು ಕರ್ಮವೂ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ನಾವು ಈ ಜನ್ಮದಲ್ಲಿ ಮಾಡಿದ ಪಾಪಗಳಿಗೆ ಶಿಕ್ಷೆಯನ್ನು ಅನುಭವಿಸದಿದ್ದರೆ ಮುಂದಿನ ಜನ್ಮದಲ್ಲಿ ಅವುಗಳನ್ನು ಅನುಭವಿಸಬೇಕಾಗುತ್ತದೆ. ಕರ್ಮ ಯಾವಾಗಲೂ ನಮಗೆ ಹಿಂತಿರುಗುತ್ತದೆ, ಮಾಡಿದ ಕರ್ಮದ ಮೇಲೆ ಅವಲಂಬಿತವಾಗಿದೆ. ಎರಡನೆಯದಾಗಿ, ನಾವು ಯಾವಾಗ, ಹೇಗೆ ಮತ್ತು ಯಾರೊಂದಿಗೆ ಮದುವೆಯಾಗುತ್ತೇವೆ ಎಂಬುದು ನಮ್ಮ ಹಣೆಬರಹದಲ್ಲಿ ಪೂರ್ವನಿರ್ಧರಿತವಾಗಿದೆ ಮತ್ತು ಅದಕ್ಕೆ ಅನುಗುಣವಾಗಿ ನಮಗೆ ಮದುವೆ ನಡೆಯುತ್ತದೆ. ಕೆಲವೊಮ್ಮೆ ನಾವು ಯಾರನ್ನಾದರೂ ಮದುವೆಯಾಗಬೇಕೆಂದು ಭಾವಿಸುತ್ತೇವೆ, ಆದರೆ ಅನಿರೀಕ್ಷಿತ ಕಾರಣಗಳಿಂದಾಗಿ ನಾವು ಬಯಸಿದ ವ್ಯಕ್ತಿಯನ್ನು ಮದುವೆಯಾಗುವುದಿಲ್ಲ ಮತ್ತು ಬದಲಾಗಿ ನಾವು ಬೇರೊಬ್ಬನನ್ನು ಮದುವೆಯಾಗುತ್ತೇವೆ. ಇದು ನಮ್ಮ ಪೂರ್ವನಿರ್ಧರಿತ ಹಣೆಬರಹವೂ ಆಗಿದೆ. ಅದಕ್ಕಾಗಿಯೇ ಹಿರಿಯರು ನಿಮ್ಮ ತಲೆಯಲ್ಲಿ ಬರೆದಿರುವ ಎಲ್ಲವೂ ಸಂಭವಿಸುತ್ತದೆ ಎಂದು ಹೇಳುತ್ತಾರೆ. ಅದೇ ರೀತಿ ಕೆಲವರು ಎಂದಿಗೂ ಮದುವೆಯಾಗುವುದಿಲ್ಲ, ಅದು ಅವರ ಹಣೆಬರಹವೂ ಆಗಿದೆ. ಅವರ ಹಿಂದಿನ ಜನ್ಮಗಳಲ್ಲಿನ ಕರ್ಮದ ಫಲಿತಾಂಶ. ಮೂರನೆಯ ವಿಷಯವೆಂದರೆ ಒಬ್ಬ ವ್ಯಕ್ತಿಯು ಎಷ್ಟು ಹಣವನ್ನು ಹೊಂದಿರಬೇಕು, ಅವನು ಶ್ರೀಮಂತನಾಗಿ ಬದುಕಬೇಕೋ ಅಥವಾ ಬಡವನಾಗಿ ಬದುಕಬೇಕೋ ಎಂಬುದು ನಾವು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತದೆ. ನಾವೆಲ್ಲರೂ ಏನನ್ನಾದರೂ ಮಾಡುತ್ತೇವೆ. ಎಲ್ಲರೂ ಶ್ರೀಮಂತರಾಗಲು ಬಯಸುತ್ತಾರೆ, ಆದರೆ ಕೆಲವರು ಬೇಗನೆ ಅದೃಷ್ಟವಂತರಾಗುತ್ತಾರೆ, ಆದರೆ ಇತರರು ತಡವಾಗಿ ಅದೃಷ್ಟವಂತರಾಗುತ್ತಾರೆ. ಕೆಲವರು ನಾವು ನೋಡುತ್ತಿರುವಾಗಲೇ ಬಡತನದಿಂದ ಶ್ರೀಮಂತರಾಗುತ್ತಾರೆ. ಕೆಲವರು ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ, ಆದರೆ ಅಂತಿಮವಾಗಿ ಬಡವರಾಗಿಯೇ ಇರುತ್ತಾರೆ. ಕೆಲವರು ಗುಪ್ತ ನಿಧಿಗಳನ್ನು ಕಂಡುಕೊಳ್ಳುತ್ತಾರೆ ಮತ್ತು ಅವರು ಕೆಲಸ ಮಾಡದಿದ್ದರೂ ಶ್ರೀಮಂತರಾಗುತ್ತಾರೆ. ಕೆಲವರು ತಮ್ಮ ಆನುವಂಶಿಕವಾಗಿ ಹಣವನ್ನು ಪಡೆಯುತ್ತಾರೆ. ಇದೆಲ್ಲವೂ ನಾವು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತದೆ. ನಾಲ್ಕನೆಯ ವಿಷಯವೆಂದರೆ ಒಬ್ಬ ವ್ಯಕ್ತಿಯು ಎಷ್ಟು ಹೊಂದಿರಬೇಕು ಎಂಬುದು.
ಒಬ್ಬ ಬುದ್ಧಿವಂತ ವ್ಯಕ್ತಿ ಎಷ್ಟು ಬುದ್ಧಿವಂತನಾಗಿರಬೇಕು ಮತ್ತು ಯಾರಿಗೆ ಎಷ್ಟು ಜ್ಞಾನವನ್ನು ನೀಡಬೇಕು? ಒಬ್ಬ ಗುರು ತನ್ನ ಎಲ್ಲಾ ಶಿಷ್ಯರಿಗೆ ಸಮಾನವಾಗಿ ಕಲಿಸುತ್ತಾನೆ, ಆದರೆ ಕೆಲವು ಶಿಷ್ಯರು ಬೇಗನೆ ಕಲಿಯುತ್ತಾರೆ. ಕೆಲವು ಶಿಷ್ಯರು ಅದನ್ನು ಬೇಗನೆ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ದೇವರು ಎಲ್ಲರನ್ನೂ ಒಂದೇ ರೀತಿ ಸೃಷ್ಟಿಸಿದನು. ಅವನು ಎಲ್ಲರಿಗೂ ಕಣ್ಣು, ಮೂಗು, ಕಿವಿ ಮತ್ತು ಮೆದುಳನ್ನು ಯೋಚಿಸಲು ಕೊಟ್ಟನು. ಆದರೆ ಈ ಜಗತ್ತಿನಲ್ಲಿ ಕೆಲವರು ಹೆಚ್ಚು ಬುದ್ಧಿವಂತರು, ಕೆಲವರು ಹೆಚ್ಚು ಮಧ್ಯಮರು, ಕೆಲವರು ಕಡಿಮೆ ಬುದ್ಧಿವಂತರು. ಎಲ್ಲರೂ ಒಂದೇ ರೀತಿ ಯೋಚಿಸಲು ಏಕೆ ಸಾಧ್ಯವಿಲ್ಲ? ಇದೆಲ್ಲವೂ ನಾವು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತದೆ. ಮತ್ತು ಕೊನೆಯ ವಿಷಯವೆಂದರೆ ಯಾವಾಗ, ಎಲ್ಲಿ, ಯಾವ ವಯಸ್ಸಿನಲ್ಲಿ ಮತ್ತು ಹೇಗೆ ಮನುಷ್ಯ ಸಾಯುತ್ತಾನೆ ಎಂಬುದು. ನಾವು ಹುಟ್ಟುವ ಮೊದಲೇ ಸಾವನ್ನು ನಮ್ಮ ಹಣೆಬರಹದಲ್ಲಿ ನಿರ್ಧರಿಸಲಾಗುತ್ತದೆ. ಯಾರೂ ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಕೆಲವರು ಚಿಕ್ಕ ವಯಸ್ಸಿನಲ್ಲಿ ಅಕಾಲಿಕವಾಗಿ ಸಾಯುತ್ತಾರೆ, ಕೆಲವರು ರೋಗಗಳಿಂದ ಸಾಯುತ್ತಾರೆ ಮತ್ತು ಕೆಲವರು ಇತರರ ಕೈಯಲ್ಲಿ ಸಾಯುತ್ತಾರೆ. ಇದೆಲ್ಲವೂ ನಾವು ಹುಟ್ಟುವ ಮೊದಲೇ ನಿರ್ಧರಿಸಲ್ಪಡುತ್ತದೆ. ನೋಡಿ, ನಾವು ಈಗ ಹೇಳಿರುವ ಐದು ವಿಷಯಗಳು ನಮ್ಮ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಕರ್ಮದ ಆಧಾರದ ಮೇಲೆ ನಿರ್ಧರಿಸಲ್ಪಡುತ್ತವೆ. ನಾವು ಮಾಡುವ ಪ್ರತಿಯೊಂದು ಕರ್ಮವೂ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ನಾವು ಈ ಜನ್ಮದಲ್ಲಿ ಮಾಡಿದ ಪಾಪಗಳಿಗೆ ಶಿಕ್ಷೆಯನ್ನು ಅನುಭವಿಸದಿದ್ದರೆ ಮುಂದಿನ ಜನ್ಮದಲ್ಲಿ ಅವುಗಳನ್ನು ಅನುಭವಿಸಬೇಕಾಗುತ್ತದೆ. ಕರ್ಮ ಯಾವಾಗಲೂ ನಮಗೆ ಹಿಂತಿರ.